ಸುಮಾರು ನೂರು ವರ್ಷಗಳ ಹಿಂದೆ ತಿರುಮಲೆಯ ಬೆಟ್ಟದ ಕೆಳಗಿನ ಒಂದು ಪುಟ್ಟ ಹಳ್ಳಿಯಲ್ಲಿ lakumi ಎಂಬ ಎಂಟು ವರ್ಷದ ಬಾಲಕಿ ಇರುತ್ತಾಳೆ. ಅವಳಿಗೆ ತಂದೆ ತಾಯಿ ಇರುವುದಿಲ್ಲ. ಒಬ್ಬ ಮುದಿ ಅಜ್ಜಿಯ ಆಶ್ರಯದಲ್ಲಿ ಬೆಳೆಯುತ್ತಿರುತ್ತಾಳೆ. ಅವಳಿಗೆ ಬೆಟ್ಟದ ಮೇಲಿರುವ ವೆಂಕಟರಮಣ ಎಂದರೆ ಪ್ರಾಣ. ದಿನವೂ ಅಜ್ಜಿ ಹೇಳುವ ಕತೆಗಳನ್ನು ಕೇಳಿ ನನ್ನಪ್ಪ ವೆಂಕಟರಮಣ ಎಂದು ನಂಬಿರುತ್ತಾಳೆ. ಅವಳು ದಿನವೂ ಕಾಡಿಗೆ ಹೋಗಿ ಸುಂದರವಾದ ಕಾಡು ಹೂವುಗಳನ್ನು ಕಿತ್ತು ತಂದು ಅದರಿಂದ ಒಂದು ಪುಟ್ಟ ಮಾಲೆಯನ್ನು ಮಾಡಿ ಬೆಟ್ಟ ಹತ್ತುವ ಭಕ್ತರ ಕೈಗೆ ಕೊಟ್ಟು, ಇದನ್ನು ನನ್ನಪ್ಪ ವೆಂಕಟರಮಣನ ಪಾದಕ್ಕೆ ಹಾಕಿ ಎಂದು ವಿನಂತಿಸುತ್ತಿರುತ್ತಾಳೆ. ಒಮ್ಮೆ ಬ್ರಹ್ಮೋತ್ಸವದ ಸಮಯ, ಊರಿನವರೆಲ್ಲರೂ ಬೆಟ್ಟಕ್ಕೆ ಹೋಗಲು ಸಿದ್ಧರಾಗುತ್ತಾರೆ. ಲಕುಮಿಗೆ ಕೂಡ ಅಜ್ಜಿಯ ಜೊತೆ ಬೆಟ್ಟ ಹತ್ತಲು ಬಯಸುತ್ತಾಳೆ. ಆದರೆ ಅವಳ ಹರಿದ ಲಂಗ, ಬಡತನ ಕಂಡು ಕೆಲವರು ಅವಹೇಳನ ಮಾಡುತ್ತಾರೆ. ದೇವಸ್ಥಾನದ ಒಳಗೆ ಹೋಗಲು ನಿನ್ನ ಹತ್ತಿರ ಒಳ್ಳೆಯ ಬಟ್ಟೆ ಇದೆಯೇ, ದೇವರಿಗೆ ಕೊಡಲು ಕಾಣಿಕೆ ಇದೆಯೇ ಎಂದು ಕೇಳುತ್ತಾರೆ. lakumi ಅಳುತ್ತಾ ಅಜ್ಜಿಯನ್ನು ಕೇಳುತ್ತಾಳೆ, ajji, ಅಪ್ಪನನ್ನು ನೋಡಲು ಹಣ ಬೇಕೇ? ಅಜ್ಜಿ ಹೇಳುತ್ತಾಳೆ, ಇಲ್ಲ ಮಗಳೇ, ಅವನಿಗೆ ಪ್ರೀತಿ ನೀಡುವ ಒಂದು ತುಳಸಿ ದಳ ಸಾಕು. lakumi ತನ್ನ ಹರಿದ ಅಂಚಿನಲ್ಲೇ ಅಲ್ಪ ಸ್ವಲ್ಪ ಹಣ ಉಳಿಸಿರುತ್ತಾಳೆ. ಅದರಲ್ಲಿ ದೇವರಿಗಾಗಿ ಒಂದು ಮಣ್ಣಿನ ಹಣತೆ ಮತ್ತು ಒಂದು ಪುಟ್ಟ ಬೆಲ್ಲದ ತುಂಡನ್ನು ಕಂಡುಕೊಳ್ಳುತ್ತಾಳೆ. ಬೆಟ್ಟ ಹತ್ತಿದ ನಂತರ ದೇವಸ್ಥಾನದ ಹತ್ತಿರ ಭಕ್ತರ ಸಾಗರವೇ ಇರುತ್ತದೆ. ದೊಡ್ಡ ದೊಡ್ಡ ಸಾಹುಕಾರರು ಚಿನ್ನದ ಒಡವೆ, ರೇಷ್ಮೆ ವಸ್ತ್ರಗಳನ್ನು ತಂದಿರುತ್ತಾರೆ. lakumi ಸರದಿಯಲ್ಲಿ ನಿಂತಾಗ ಅಲ್ಲಿನ ಕಾವಲುಗಾರರು ಅವಳ ಬಡತನ ನೋಡಿ ದೂರ ತಳ್ಳುತ್ತಾರೆ. ಲಕುಮಿಗೆ ಗರ್ಭಗುಡಿಯೊಳಗೆ ಹೋಗಲು ಸಾಧ್ಯವಾಗುವುದಿಲ್ಲ. ಅವಳು ದೇವಸ್ಥಾನದ ಹೊರಗಿನ ಒಂದು ಕಲ್ಲಿನ ಮೇಲೆ ಕುಳಿತು ಕಣ್ಣೀರು ಹಾಕುತ್ತಾಳೆ. ಅಪ್ಪ, ನಿನ್ನ ನೋಡಲು ಬರಲಾಗುತ್ತಿಲ್ಲ, ಈ ಮಣ್ಣಿನ ದೀಪವನ್ನಾದರೂ ಸ್ವೀಕರಿಸು ಎಂದು ಅಲ್ಲೇ deepa ಹಚ್ಚಿ ತಾನು ತಂದ ಬೆಲ್ಲದ ತುಂಡನ್ನು ದೇವರಿಗೆ ಅರ್ಪಿಸಿ, ಇದನ್ನೇ ನೈವೇದ್ಯ ಅಂತ ತಿನ್ನು ಎಂದು ಹೇಳಿ ಕಣ್ಮುಚ್ಚಿ ಪ್ರಾರ್ಥಿಸುತ್ತಾಳೆ. ಅದೇ ಸಮಯದಲ್ಲಿ ದೇವಸ್ಥಾನದ ಒಳಗೆ ಒಂದು ಪವಾಡ ನಡೆಯುತ್ತದೆ. ಅರ್ಚಕರು ಎಷ್ಟೇ ಪ್ರಯತ್ನಿಸಿದರೂ ವೆಂಕಟರಮಣನಿಗೆ ಹಚ್ಚಿದ ಬಂಗಾರದ ದೀಪಗಳು ಆರಿಹೋಗುತ್ತವೆ. ಎಷ್ಟು ಬೆಲೆ ಬಾಳುವ ನೈವೇದ್ಯ ಇಟ್ಟರೂ ಸ್ವಾಮಿಯ ಮುಖದಲ್ಲಿ ಕಳೆ ಇರುವುದಿಲ್ಲ. ಅಷ್ಟರಲ್ಲಿ ಒಬ್ಬ ಪುಟ್ಟ ಬಾಲಕ ಅರ್ಚಕರ ಬಳಿ ಬಂದು, ಹೊರಗೆ ನನ್ನ ಗೆಳತಿ ನನಗಾಗಿ ಪ್ರೀತಿಯಿಂದ ಬೆಲ್ಲ ಇಟ್ಟಿದ್ದಾಳೆ, ಅದನ್ನೇ ಇಲ್ಲಿ ನೈವೇದ್ಯ ಮಾಡಿ ಎಂದು ಹೇಳಿ ಮಾಯವಾಗುತ್ತಾನೆ.
ಅರ್ಚಕರು ಹೊರಗೆ ಬಂದು ನೋಡಿದಾಗ lakumi ಹಚ್ಚಿದ ಮಣ್ಣಿನ deepa ಇಡೀ ಆವರಣವನ್ನೇ ಬೆಳಗುತ್ತಿರುತ್ತದೆ. ಅವಳು ಇಟ್ಟ ಬೆಲ್ಲದ ತುಂಡು ಅಮೃತದಂತೆ ಸುವಾಸನೆ ಬೀರುತ್ತಿರುತ್ತದೆ. ಅರ್ಚಕರು ಲಕುಮಿಯನ್ನು ಗೌರವದಿಂದ ಒಳಗೆ ಕರೆದೊಯ್ದು ಸ್ವಾಮಿಯ ದರ್ಶನ ಮಾಡಿಸುತ್ತಾರೆ. lakumi ಸ್ವಾಮಿಯ ವಿಗ್ರಹವನ್ನು ನೋಡಿದಾಗ ವಿಗ್ರಹದ ತುಟಿಯ ಮೇಲೆ ಒಂದು ಬೆಲ್ಲದ ಅರಳು ಅಂಟಿಕೊಂಡಿರುತ್ತದೆ. ಅಂದರೆ ಭಗವಂತ ಅವಳ ನೈವೇದ್ಯವನ್ನು ಆಗಲೇ ಸ್ವೀಕರಿಸಿದ್ದನು. ಕಥೆಯ ನೀತಿ: ಹೃದಯದಿಂದ ಮಾಡಿದ ಪ್ರಾರ್ಥನೆ ಯಾವತ್ತೂ ವ್ಯರ್ಥವಾಗುವುದಿಲ್ಲ.